ಗೌರವಿಸ್ತಿದ್ರಿ ಅಂತಂದ್ರೆ ನಿಮ್ಮ ಮಕ್ಕಳು ನಿಮಗೆ ಗೌರವ ಕೊಡ್ತಾರ ನಿಮ್ಮ ಅಪ್ಪನ ನೀವು ಗೌರವಿಸಲಿಲ್ಲ ಅಂತಂದ್ರೆ ಅವರೂ ಎಲ್ಲಿ ಗೌರವ ಕೊಡ್ತಾರು ನಿಮ್ಗೆ ಯಾಕೆ ಗೌರವ ಕೊಡ್ತಾರ ಅವರು ಯಾಕೆ ಕೊಡ್ಬೇಕು ನಾ ಕೇಳ್ತೇನೆ ಯಾವನೋ ಒಬ್ಬ ಅಪ್ಪಣ್ಣ ಅಪ್ಪಣ್ಣ ಅನಾಥಾಶ್ರಮಕ್ಕೆ ಬಿಟ್ಟು ಬಂದತ್ ಮಗ ನೋಡಿದ ಯಾಕಪ್ಪ ಅಲ್ಲಿ ಅಜ್ಜನ್ ಯಾಕೆ ಬಿಟ್ಟು ಬಂದಿ ಇಲ್ಲ ಮನೆಯಾಗ ತಲೆ ಹಿಡಿದಿತ್ತು ಅದಕ್ಕೆ ಹೋದ್ ಬಿಟ್ಟು ಬಂದೇಳ ಅಂತ ಹೇಳಿ ಅಂದ್ಕುಳ್ಳೆ ಎಷ್ಟು ಖರ್ಚು ಬಂತು ಏನಿಲ್ಲ ಬರೀ ಇಪ್ಪತ್ತೈದು ಸಾವಿರ ರೂಪಾಯಿ ತುಂಬಿದೀವಿ ಅದ್ರ ಮೇಲೆ ಮುಗೀತು ಅಂದ ಕೂಡ ಅವಂದ ಹೌದ್ ತಂದು ನಾವು ಮುಂದೆ ಮಾತು ಮಾತಿಗೆ ಬಂದು ಒಂದ್ ದಿವ್ಸ ಮಾತಾಡುವ ಕೇಳ್ತಿದ್ದ ನೀ ಏನ್ ನೌಕರಿ ಮಾಡ್ತೀನಿ ನಾ ಓದಿ ಶಾಣೆ ಆಗಿ ಚಲೋ ನೌಕರಿ ಮಾಡ್ತೇನೆ ನೌಕರಿ ಆದ ತಕ್ಷಣ ಮೊದಲನೇ ಕೆಲಸ ಏನ್ ನಿಂದು ಏನಿಲ್ಲ ನನ್ನ ಪಗಾರದೊಳಗೆ ಹೆಂಗರಿ ಗೋಳೆ ಮಾಡಿ ಇಪ್ಪತ್ತೈದು ಸಾವಿರ ರೂಪಾಯಿ ಕುಡಿಸಿಡ್ತೀನಿ ಎದಕ್ಕೆ ನಿನ್ನ ಅಲ್ಲಿ ಬಿಟ್ಟು ಬರಕ ಅಲ್ಲಿ ಯಾಕೆ ನಾನು ಬಿಡ್ತೀನಿ ಅಜ್ಜನ ಯಾಕೆ ಓದ್ಬಿಟ್ಟು ಬನ್ನಿ ಅದರ ಅರ್ಥ ನೀವು ಏನ್ ಮಾಡಿರ್ತೀರಿ ಅದನ್ನು ಮುಂದೆ ನಿಮ್ಮ ಮಕ್ಕಳು ನಿಮಗ ಮಾಡ್ತಾರ ಆ ಎಚ್ಚರಿಕೆಯೊಳಗ ಆ ಜಾಗೃತಿಯೊಳಗ ಬದುಕಬೇಕಾದಂತಹದ್ದು ನಮ್ಮ ಕರ್ತವ್ಯ ಜವಾಬ್ದಾರಿ ಅನ್ನೋದನ್ನ ನಾವು ಮರಿಬಾರ್ದಲ್ಲ ಇಂಥ ಒಳ್ಳೆಯ ಸಂಸ್ಕಾರಗಳು ಒಳ್ಳೆಯ ರೀತಿ ನೀತಿಗಳು ಎಷ್ಟು ಅದ್ಭುತವಾದ ರೀತಿಯೊಳಗ ನಮ್ಮಲ್ಲಿ ಪರಿವರ್ತನೆಯನ್ನ ಬದಲಾವಣೆಯನ್ನ ತರ್ತಾವೆ ಅಂತಂದ್ರೆ ನಮ್ಮ ಬದುಕನ್ನ ಬದುಕಿಸ್ತಾವ್ ಅದಕ್ಕೆ ಇವತ್ತ ಮಠ ಮಂದಿರಗಳು ಒಂದು ಸಂಸ್ಕಾರದ ಕೇಂದ್ರಗಳಾಗಿ ಸಂಸ್ಕಾರದ ಪಾಠಶಾಲೆಗಳಾಗಿ ಕೆಲಸ ಮಾಡಬೇಕಾದಂತಹದ್ದು ಆ ಹಿನ್ನೆಲೆಯೊಳಗ ಎರಡು ನೂರು ವರ್ಷಗಳ ಇತಿಹಾಸದ ಈ ಮಠ ಇವತ್ತ ಈ ಭಾಗದೊಳಗ ದಾಸೋಹ ಪರಂಪರೆಯನ್ನ ನೋಡ್ರಿ ಅಂಕಲಿಗೆ ಯಡಿಯೂರಪ್ಪನವ್ರ ಮಠ ಅಂತಂದ್ರೆ ಅದು ಅಂಬಲಿ ಮಠ ಅದು ದಾಸೋಹ ಪರಂಪರೆಯನ್ನ ಅಂಬಲಿ ಪ್ರಸಾದ ಯಾವತ್ ಯಾವಾಗರೇ ಬರ್ರಿ ಆ ಮಠದೊಳಗ ಅಂಬಲಿ ಪ್ರಸಾದ ಸಿಗತದಲ್ಲ ಬಹುಶಃ ಅಂಬಲಿ ಅಂತಂದ್ರೆ ಬಹಳ ಮಂದಿ ಅದನ್ನ ಏನೋ ಅಂತಕೋತಾರ ನೆನಪಿಟ್ಕೋಬೇಕು ಅಂಬಲಿ ಅಂತ ಒಂದು ಪದಾರ್ಥ ಒಂದು ಪ್ರಸಾದ ನಿಮಗೆ ಮತ್ತೊಂದು ಸಿಗಂಗಿಲ್ಲ ಕೆಲವು ಮಂದಿ ಶಿರಾ ಆ ದೇವಸ್ಥಾನದಾಗ ಶಿರಾ ಕೊಟ್ರಿ ಇಲ್ಲಿ ಉಪ್ಪಿಟ್ಟು ಕೊಟ್ರಿ ಅಂತ ಹೇಳ್ಕೊತ್ ಈ ಶಿರಾಗಿರ ಇದೆಲ್ಲ ಬಹಳ ಮುಖ್ಯ ಅಲ್ಲ ಅಂಬಲಿ ಏನದ ಅದು ಬಡವರ ಅಮೃತ ಅಂತದ ಅಂಬಲಿ ಬಡವರ ಅಮೃತ ಅಂಬಲಿ ಉಂಡಾಗ ಎಷ್ಟು ಸಮೃ ಸಮಾಧಾನ ಎಷ್ಟು ನೆಮ್ಮದಿ ಎಷ್ಟು ಶಾಂತಿ ಅನಸ್ತದ ಅದನ್ನ ನೀವು ಬೇಕಾದ ಉಂಡ್ರಿ ಆ ನೆಮ್ಮದಿ ನಿಮ್ಗಾದ್ರೊಳಗೆ ಸಿಗಾಕ ಇಲ್ಲ ಅನ್ನೋದನ್ನ ನಾವು ನೆನಪಿಟ್ಕೋಬೇಕು ಹಂಗ ಅಡಿವೆಪ್ಪನ ಅಮೃತ ಅಂತಂದ್ರೆ ಅಂಬಲಿ ಅನ್ನೋದನ್ನ ನಾವು ಮರಿಬಾರ್ದಲ್ಲ ಅಂತ ಸಂಸ್ಕಾರ ಇವತ್ತು ಮಠಗಳಿಂದ ಮನೆಗಳಿಂದ ಸಿಗುತ್ತದೆ ಈಗ ನೋಡ್ರಿ ನಾವು ಮಾತಾಡಬೇಕಾದ್ರೆ ಹೇಳ್ತೀವಿ ಮನೆ ಮಠಗಳು ಮನೆ ಮಠಗಳು ಉಳಿಬೇಕು ಮನೆ ಮಠಗಳ ಬೆಳಿಬೇಕು ಮಠ ಮಾನ್ಯಗಳು ಮನೆ ಮಾರುಗಳು ಅಂತ ಹೇಳ್ತೀವಿ ನಾವು ಮನೆ ಮಾರುಗಳು ಮಠ ಮಾನ್ಯಗಳು ಮನೆ ಮಾರು ಮಠ ಮಾನ್ಯ ನೀವು ತಿಳ್ಕೋರಿ ಮನಿ ಎಷ್ಟ ದೊಡ್ದಿರ್ಲಿ ಎಂಥದ್ದರೆ ಇರಲಿ ಆ ಮನಿ ಒಮ್ಮಿಲ್ಲ ಒಮ್ಮೆ ಮಾರಾಟ ಆಕೈತಿ ಅದಕ್ಕೆ ಮನೆ ಮಾರು ಅಂತಾರೆ ಸುಮ್ಮನೆ ಅಂದಿಲ್ಲ ಅದನ್ನ ನಿಮ್ಮ ಮನಿ ಎಷ್ಟು ದೊಡ್ದರೆ ಕಟ್ರು ನೀವು ಎಂಥದ್ದರಿ ಇರಲಿ ಎಷ್ಟು ಎಕರೆ ಇರಲಿ ಒಂದಿಲ್ಲ ಒಂದು ದಿವಸ ಒಂದಿಲ್ಲ ಒಂದು ವರ್ಷಕ್ಕ ನೂರು ವರ್ಷ ಇಲ್ಲ ಇನ್ನೂರು ವರ್ಷಕ್ಕರೆ ಆ ಮನಿ ಮಾರಾಟ ಆಗ್ತದ ಆಗಲೇಬೇಕು ಆದ್ರೆ ಮಠ ಮಾನ್ಯ ಅಂತ ಹೇಳ್ತಾರೆ ಮಠ ಯಾವತ್ತಿದ್ರು ಸಹಿತ ಅದು ಹಳಿದ ಇರ್ಲಿ ಹೊಸದ ಇರ್ಲಿ ಅದು ಮಾನ್ಯ ಅಂದ್ರೆ ಪವಿತ್ರ ಮಠಗಳು ಯಾವತ್ತು ಮಾಣ್ಯವಾಗಿರ್ತಾವೆ ನಮ್ಮ ಮನೆಗಳು ಒಂದಿಲ್ಲ ಒಂದ್ ದಿವ್ಸ ಮಾರ್ತವೆ ಅನ್ನೋ ಕಾರಣಕ್ಕ ಮನೆ ಮಾರು ಅಂತ ಹೇಳಿದ್ರು ಮಠ ಮಾಣ್ಯ ಅಂತ ಹೇಳಿದ್ರು ಈ ಒಂದು ಹಿನ್ನೆಲೆಯೊಳಗ ವ್ಯವಸ್ಥೆಯನ್ನ ಅದರ ಉದ್ದೇಶ ಸಂಸ್ಕಾರವನ್ನು ಕಲಿಸೋದಕ್ಕ ಮಠಗಳು ಒಂದು ಮುಖ್ಯವಾದ ಅವಿಭಾಜ್ಯ ಅಂಗವಾಗಿ ನಮ್ಮ ಬದುಕಿನ ಮುಖ್ಯ ಸ್ಥಾನವಾಗಿ ಅವು ನಮ್ಮನ್ನ ಬೆಳೆಸ್ತಾವೆ ನಮ್ಮನ್ನ ಬದುಕಿಸ್ತಾವೆ ಅಂತಕ್ಕಂಥದ್ದು ಇವತ್ತ ನಾನು ಹೇಳಿದೆ ಆಗ್ಲೇ ಏನಂತ ಮನೆ ನಾವು ಬಹಳ ದೊಡ್ಡ ಮನೆ ಕಟ್ಟಿಸ್ತೀವಿ ಎಷ್ಟು ಅದ್ಭುತ ಮನೆ ಕಟ್ಟಿಸ್ತೀವಿ ಅಂತಂದ್ರೆ ಆ ಮನೆಯ ಬಗ್ಗೆ ನಾವು ಮಾಡತಕ್ಕಂತ ಖರ್ಚು ಏನ್ ಬೇಕಾದ ಮನಿ ಕಟ್ಟಿದ ಮೇಲೆ ಏನ್ ಬೇಕಾದ ಸಾಮಾನು ತಂದಿಡ್ತೀವಿ ಮನಿ ತುಂಬಬೇಕಂದ್ರ ಮನಿ ತುಂಬಲಿ ಮನಿ ಇರಲಿ ಅಂತ ಹೇಳಿ ಎಲ್ಲ ಸೋ ಹೊಸ ಹೊಸ ಸೋಫಾ ಸೆಟ್ ಸಾಮಾನುಗಳು ಏನೆಲ್ಲ ಟಿವಿ ಏನೆಲ್ಲ ತಂದು ಅಲ್ಲಿ ಇಡ್ತೀವಿ ಅಲಂಕಾರ ಮಾಡ್ತೀವಿ ಆದ್ರೆ ನೆನಪಿಟ್ಕೊಡ್ರಿ ನಿಜವಾದ ಅಲಂಕಾರ ಸಾಮಾನುಗಳಿಂದ ಕಿಮ್ಮತ್ತಿನ ಸೆಟ್ ಗಳಿಂದ ಮನಿ ಅಲಂಕಾರ ಆಗುದಿಲ್ಲ ಮನಿ ಉದ್ಘಾಟನೆ ಹೆಂಗ್ ಮಾಡ್ತಾರ ಗುರುಗಳು ಬಂದ್ರಂತಂದ್ರೆ ಅಂತಂದ್ರ ಏನ್ ಮಾಡ್ತೀರಿ ಗುರುಗಳ ಕೈಯಿಂದ ಒಂದು ಬತ್ತಿ ತಗೊಂಡು ದೀಪ ಹಚ್ಚಿ ಆ ಸಮಯನ್ನ ದೀಪವನ್ನ ಬೆಳಗಿಸೋ ಮೂಲಕ ಮನಿ ಉದ್ಘಾಟನ ಮಾಡ್ತೀರಿ ಎಷ್ಟು ಸಾಮಾನು ತಂದಿಟ್ರು ಮನಿ ತುಂಬಂಗಿಲ್ಲ ಗುರುಗಳು ಬಂದು ದೀಪ ಹಚ್ಚಿದ್ರು ಅಂತಂದ್ರ ಆ ದೀಪದ ಬೆಳಕು ಇಡೀ ಮನೆಯನ್ನೇ ತುಂಬತದಲ್ಲ ಅದು ನಿಜವಾದ ಸಂಭ್ರಮ ಅದು ನಿಜವಾದ ಉದ್ಘಾಟನೆ ಅಂತೀಕೊಂಡು ಹೇಳ್ತಾರೆ ಮನಿ ತುಂಬಬೇಕು ಮನಿ ತುಂಬಬೇಕಾದ್ರೆ ಏನೋ ತಂದ ತುಂಬೋದಲ್ಲ ಚಿಕ್ಕದ ತಂದ ಏನ್ ಇಡ್ಬೇಕು ಅದನ್ನ ಇಡ್ಬೇಕಲ್ಲ ಆ ಕಾರಣಕ್ಕ ಮನಿ ತುಂಬುದಂದ್ರೆ ಹೆಂಗ ಯಾವನೋ ಒಬ್ಬ ಹೊಸ ಟ್ರೆಜರಿ ತಂದಿದ್ದ ಹೊಸ ಟ್ರೆಝರಿ ತಗೊಂಬಂದ ಇಟ್ಟಿದ್ದ ಆ ಹೊಸ ಟ್ರೆಜರಿ ಅವಸರದಾಗ ಮರ್ದ ಆಫೀಸಿಗೆ ಹೋದ ಟ್ರೆಜರಿ ಇರ್ಲಿಲ್ಲ ಮನೆಯಾಗ ಟ್ರೆಜರಿ ತಂದಿನಕೊಂಡು ಹೆಂತಿಗೆ ಹೇಳಿದ ಆಕಿಗೇನ ಅಷ್ಟು ಗೊತ್ತಿರ್ಲಿಲ್ಲ ಏನ್ ಹಿಡುದಿದ್ರಾಗ ಏನ್ ಬಾಳ ಮತ್ತುದಿ ಇರ್ತಾವ್ ಹಿಡಬೇಕು ಆಕೆ ಅಂದಳು ಕುಳು ಹೊರಗ ಇರ್ತಾವ್ ಮಳಿ ಬತ್ತಂದ್ರ ತೊಯ್ತಾವ್ ಅಂದ ಎಟ್ ಕುಳು ಇದ್ದು ಎಲ್ಲಾ ಕುಳ್ಳು ತಂದ ಟ್ರೆಜರಿ ತುಂಬಾ ಚಂದ ಜೋಡಿಸ್ಬಿಟ್ಲು ಅವ್ ಹೊಳೆ ಬಂದ ಏನ್ ಸಾಮಾನು ಅಂತೀಕೊಂಡು ಟ್ರೆಜರಿ ತಗದು ನೋಡ್ತಾನ ಕುಳ್ಳು ತುಂಬಿಟ್ಟಾಳಿಕೆ ಏನು ಇವ್ನ ಯಾಕೆ ಇಟ್ಟಿದ್ರಾಗ ಇಲ್ಲಿ ಇಡ್ತಾರ ನೀವು ಯಾಕಂದ್ರು ಮಳಿ ಬಂದು ತೋದು ಅಂದ್ರೆ ಉಣ್ಣಾವೇನ್ ನೀನು ಅದಕ್ಕೇನಿ ಕುಳ್ಳು ಬೇಕ ಅದ್ರ ಸಮಾನ ಕುಳು ತಂದಿಟ್ಟು ಟ್ರೆಸರಿ ಇರೋದು ಕುಳ್ಳು ತಂದಿಡಾಕಲ್ಲ ಬೆಳ್ಳಿ ಬಂಗಾರ ಮಹತ್ವದ ಸಾಮಾನುಗಳನ್ನ ಬಟ್ಟೆ ಬರಿಗಳನ್ನು ಇಡೋದಕ್ಕ ನಿನಗೆ ಒಟ್ಟ ಬುದ್ಧಿ ಇಲ್ಲ ಅಂತೀಕೊಂಡು ಬೇದತ್ತು ಏನ್ರಿ ನಿನ್ಗಟ್ಟ ತಿಳುವಳಿಕೆ ಇಲ್ಲ ಅಂತ ಹೇಳಿ ಆದ್ರ ಅರ್ಥ ಮಾಡ್ಕೊಡ್ರಿ ಯಾವ ರೀತಿಯೊಳಗ ಟ್ರೆಜರಿ ಒಳಗ ಕುಳ್ಳ ತಂದಿಟ್ರು ತಪ್ಪಂತ ಅಂತ ಇಲ್ರಿ ನಾವು ನಗತೀವಿ ಇಲ್ಲ ಅದನ್ನ ಹಾಸ್ಯ ಮಾಡ್ತೀವಿ ಟ್ರೆಜರಿ ಹಂಗ ಈ ಶರೀರನು ಒಂದು ಟ್ರೆಜರಿ ಇದ್ದಂಗ ಏನ್ರಿ ಈ ದೇಹನು ಒಂದು ಟ್ರೆಜರಿ ಇದ್ದಂಗ ಇದ್ರೊಳಗೆ ಏನ್ ಇರ್ಬೇಕು ಅದ ಇರ್ಬೇಕು ಬಾಯಾಗ ಏನು ತುಂಬಕೋಬೇಕು ಅದನ್ನ ತುಂಬ್ಕೋಬೇಕು ಏನೇನ್ ತುಂಬತೇವ್ರಿ ಬ್ಯಾಡದ ಕತಿ ಬಾಯಿ ಅನ್ನೋದು ಬಚ್ಚಲಕ್ಕೆ ತಾತು ತಾಯಿ ಹೋಗಿರ್ತೈತಿ ಈಗಂತಿ ಏನೋ ಹುಡುಗೋರು ಅದೇನು ಹಾಕ್ತಾರಲ್ಲ ಅದು ಹ್ಮ್ ಏನೇನೋ ಸುಡ್ಗಾಡ್ ನೂರ ಎಂಟು ಹ ಎಲ್ಲ ಬಾಯಾದ ತುಂಬಿಕೊಂಡು ಒಬ್ಬಂದ ನನಗ್ ಮನೆಯಾಗ ಅಡಿಗೆನ ರುಚಿ ಹತ್ತದಿಲ್ರಿ ಒಟ್ಟ ಅಡಿಗೆ ಸವಿ ಇಲ್ಲ ಅಡಿಗೆ ಎಲ್ಲಿ ಸವಿ ಇರ್ತದ ಬಾಯಾಗ ಸಗಣಿ ತುಂಬಿಕೊಂಡ ಮೇಲೆ ಅಡಿಗೆ ಎಲ್ಲಿ ರುಚಿ ಹತ್ತದ ಸಗಣಿ ತುಂಬಿಕೊಳ್ಳೋದು ಬಂದ್ ಮಾಡಿದ್ರೆ ಅಡಿಗೆ ರುಚಿ ಹತ್ತದ ನೆನಪಿಟ್ಕೋಬೇಕು ಇವತ್ತ ತಿನ್ಬೇಕಾದದ್ದನ್ನ ತಿನ್ಬೇಕ ಕತ್ತಿ ಮುಂದ ಕತ್ತಿ ಮುಂದ ಶೆರೆ ತುಂಬಿಡ್ರಿ ನೀರು ತುಂಬಿಡ್ರಿ ಕತ್ತಿ ನೀರು ಕುಡಿತದ ಹೊರತು ಶರೇ ಕುಡಿಯುದಿಲ್ಲ ಇವ್ರಿ ಇವಕ್ ನೀರ್ ಇರ್ದ್ರ ನಡೀತದ ಅದನ್ನು ಕುಡ್ಕೊಂಡು ತಿರುಗಾಡ್ತಾರೆ ಆದ್ರೆ ನೆನಪಿಟ್ಕೊಬೇಕು ಇವತ್ತ ನಾವು ಕತ್ತಿ ಅಂದ್ರೆ ಬಹಳ ಬುದ್ಧಿಗೇಡಿ ಪ್ರಾಣಿ ಅಂತೀವಿ ಅದಕ್ಕೆ ಅಂತೀವಿಲ್ರಿ ಇಲ್ರಿ ಜ್ಞಾನ ಇರಲಾರ್ದು ಬರೀ ಹರಿ ಹೊರತದ ವಜನ್ ಹೊರತೈತಿ ಒಂದ ಅದಕ್ಕೇನು ತಿಳುವಳಿಕೆ ಇಲ್ಲಾರ್ದ ಪ್ರಾಣಿ ಅಂತೀವಿ ಕತ್ತಿ ಕತ್ತಿಯನ್ನ ಬಹಳ ನಿಕೃಷ್ಟವಾಗಿ ಕಾಣ್ತೀವಿ ಅದು ಅದು ಕುಡಿಯಂಗಿಲ್ಲ ಅದನ್ನ ಕತ್ತಿ ಕುಡಿಯಂಗಿಲ್ಲ ಆದ್ರ ಇದು ಹುಡುಕಾಡಿ ಕುಡಿತಿರ್ತೈತಿ ನೆನಪಿಟ್ಕೊಳ್ಬೇಕು ನಮ್ಮನ್ನ ಹಾಳು ಮಾಡುವಂತ ದುಶ್ಚಟಗಳು ನಮ್ಮನ್ನ ಹಾಳು ಮಾಡುವಂತಹ ದುಶ್ಚಟಗಳಿಂದ ನಾವು ಎಲ್ಲಿವರೆಗೆ ಹೊರಗೆ ಬರೋದಿಲ್ಲ ಸನ್ಮಾರ್ಗದೊಳಗೆ ನಾವು ಎಲ್ಲಿವರೆಗೆ ನಡೆಯೋದಿಲ್ಲ ಅಲ್ಲಿವರೆಗೆ ನಮ್ಮ ಜೀವನ ಅಪೂರ್ಣ ಅನ್ನಿಸ್ತದ ಆ ಜೀವನಕ್ಕೆ ಯಾವ ಬೆಲೆನೂ ಇರುವುದಿಲ್ಲ ಅನ್ನತಕ್ಕಂಥ ಮಾತನ್ನ ನಾವು ಮರಿಬಾರ್ದು ಅಂತ ಒಂದು ಸಂಸ್ಕಾರ ಮನೆಗಳು ಇವತ್ತ ಮಠಗಳಾಗ್ಬೇಕಂತಾರ ಏನಂಗಂದ್ರೆ ಅಲ್ಲಿ ಒಬ್ಬೊಬ್ಬರನ್ನ ಸ್ವಾಮಿ ಕೊಂಡುಸುದನ್ರೇಂದ್ರ ನೀವು ಮನೆಗಳು ಮಠಗಳಾಗಬೇಕು ಅಂತಂದ್ರೆ ಈ ಮಠದೊಳಗೆ ಹೆಂಗ ಪೂಜೆ ಪುನಸ್ಕಾರ ದಾಸೋಹ ಅತಿಥಿ ಸತ್ಕಾರ ಇರ್ತದಲ್ಲ ಆ ರೀತಿ ಒಳಗ ಮನೆಗಳು ಸಹಿತ ಮಠಗಳ ಮಾದರಿಯೊಳಗ ದಾಸೋಹ ಪರಂಪರೆಯ ಮನೆಗಳಾಗಿ ಬೆಳಗಬೇಕು ಅನ್ತಕ್ಕಂಥ ಒಂದು ಆಶಯ ಅದು ಅವಾಗ ಮನೆಗಳು ಮಠಗಳಾದುವತ್ತಂತಂದ್ರ ಅದು ನಿಜವಾದ ಸಾರ್ಥಕವಾದಂತ ಬದುಕನಿಸ್ಕೊಳ್ತದ ಶರಣರು ಕಾಯಕವನ್ನ ಮಾಡಿ ದಾಸೋಹವನ್ನು ಮಾಡ್ತಿದ್ರು ಅಂದ್ರ ದುಡಿದು ಉಣ್ಣುವಂತಹದ್ದು ದುಡಿದು ಉಣಿಸುವಂತಹದ್ದು ದಾಸೋಹ ದುಡಿದು ನಮ್ಮಷ್ಟಕ್ಕೆ ನಾವ ಉಂಡ್ರ ಅಲ್ಲ ಅದು ಇನ್ನೊಬ್ಬರಿಗೆ ನೀಡಿ ನಾವ್ಯಾವಾಗ ಉಣ್ತೀವಿ ಅದು ನಿಜವಾದಂತಹ ದಾಸೋಹ ನಿಚ್ಕೊಳ್ತದೆ ಈಗ ಬಹಳ ಮಂದಿ ಅನ್ನದಾನ ಅಂತಾರ ಅನ್ನದಾನ ಪುಣ್ಯ ಪುಣ್ಯ ಬರ್ತದ ಅಂತಕ್ಕಂಥದ್ದು ನೆನಪಿಟ್ಕೊಡ್ರಿ